ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ದೇವಸ್ಥಾನಗಳ ಒಂದು ಪರಿಚಯನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದು ಒಟ್ಟು ಇನ್ನೂರ ತೊಂಬತ್ತು ದೇವಸ್ಥಾನಗಳಿದೆ. ಈಗ ನಾವು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಗುಲಗಂಜಿಪುರ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ದೇವಸ್ಥಾನ ಕ್ಲೋಸ್ ಆಗಿದೆ. ಇವಾಗ ದೇವಸ್ಥಾನ ದರ್ಶನವನ್ನು ಮಾಡಿಸ್ತೀನಿ ಬನ್ನಿ. ಜೈ ಶ್ರೀರಾಮ್.
ಇದೇನ್ರಿ ಎಲ್ಲ ನೋಡಿ ನಂಗೆ ಅಗ್ರಬಿಟ್ಟಿ ನನಗ್ ಬೇಕು ಅಂತ ಹಿಂಗೆ ಆತವೆ.
ಹಾ, ಇಲ್ಲಿನ ಎರಡು ದೇವಸ್ಥಾನಗಳು ಜ ಅಂದ್ರೆ ಪಕ್ಕದಲ್ಲೇ ಇರುವಂತಹ ಈ ಎರಡು ದೇವಸ್ಥಾನಗಳನ್ನ ಧರ್ಮಸ್ಥಳದಿಂದ ಜೀರ್ಣೋದ್ಧಾರ ಮಾಡಿದ್ದಾರೆ. ನಾವು ನೋಡ್ಬೋದು ಹಳೆ ದೇವಸ್ಥಾನ ಇದು ಕಲ್ಲು ಮತ್ತೆ ಇಟ್ಟಿಗೆಗಳಿಂದ ಈ ದೇವಸ್ಥಾನ ನಿರ್ಮಾಣ ಆಗಿತ್ತು. ಆದ್ರೆ ಪೂರ್ತಿ ಶಿಥಿಲ. ಅಂದ್ರೆ ನೀವು ಈಗ ಹಳೆ ಫೋಟೋವನ್ನ ನೋಡ್ತಾ ಇದ್ದೀರಾ. ಈಗ ನೋಡಿ, ಹಳೆ ಫೋಟೋದಲ್ಲಿ ತೋರಿಸ್ತೀವಿ. ಎರಡು ದೇವಸ್ಥಾನಗಳು ಕಾಣುತ್ತೆ ಹಳೆ ಫೋಟೋದಲ್ಲಿ. ಪೂರ್ತಿ ಶಿಥಿಲಾವಸ್ಥೆಗಳಿತ್ತು, ಅಂದ್ರೆ ಇಟ್ಟಿಗೆಯಿಂದ ಮಾಡಿದ್ರು. ಅದೆಲ್ಲ ಹೋಗಿದ್ರಿಂದ ಪೂರ್ತಿಯಾಗಿ ಮತ್ತೆ ಕಲ್ಲು ಮತ್ತೆ ಹೊಸದಾಗಿ ಪೂರ್ಣ ನಿರ್ಮಾಣವನ್ನ ಮಾಡಿದ್ದಾರೆ. ನೋಡ್ಬೋದು ದೇವಸ್ಥಾನಗಳನ್ನ ಸುತ್ತ ಕಾಂಪೌಂಡ್ ಕೂಡ ಚೆನ್ನಾಗಿ ಹಾಕಿದ್ದಾರೆ. ಹಾಗೆ ದೇವಸ್ಥಾನದ ಹೊರಭಾಗದಲ್ಲಿ ನಮಗೆ ಶಿಲಾಶಾಸನವನ್ನ ಸಿಗುತ್ತೆ. ಬನ್ನಿ, ಇದು ಈ ಈ ದೇವಸ್ಥಾನ ಯಾವಾಗ ಆಯ್ತು ಅನ್ನೋದು. ಇದು ಹಳೆ ಮೈಸೂರು ಹೋಬಳಿಯಾಗಿತ್ತು ಮುಂಚೆ. ಇಲ್ಲಿ ನಾವು ನೋಡ್ಬೋದು ಕಾಮಗಾರಿಗಳನ್ನ ಯಾವ ವರ್ಷದಲ್ಲಿ ಮಾಡಿದ್ರು, ಎರಡ್ ಸಾವಿರ ಇಸ್ವಿನಲ್ಲಿ ಮಾಡಿದ್ದಾರೆ. ಅಂದ್ರೆ ಸರಿಸುಮಾರು ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಈ ದೇವಸ್ಥಾನ ಆಗಿದೆ. ಎಷ್ಟು ಖರ್ಚು ವೆಚ್ಚ ಆಗಿತ್ತು ಅನ್ನೋದು ಕೂಡ ಇಲ್ಲಿ ಮೆನ್ಷನ್ ಆಗಿಲ್ಲ. ನೀವು ನೋಡ್ಬೋದು, ಒಂದು ಭೈರವೇಶ್ವರ, ಇನ್ನೊಂದು ಈಶ್ವರ ದೇವಸ್ಥಾನ. ಇದು ಭೈರವೇಶ್ವರ ದೇವಸ್ಥಾನ, ಇದು ಈಶ್ವರ ದೇವಸ್ಥಾನ. ನಾವು ದೇವಸ್ಥಾನದ ಹೊರಭಾಗದಲ್ಲಿ ಆ ನಂದಿ ಕಂಬ ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಕೂಡ ಒಂದು ಚಿಕ್ಕದಾದಂಥ ಕೆರೆ ಕೂಡ ಇಲ್ಲಿ ಇದೆ. ನಾನು ಇಲ್ಲಿ ನೋಡ್ಬೋದು ಈ ದೇವಸ್ಥಾನದ ಬಾಗಿಲು ಎಷ್ಟೊಂದು ಚಿಕ್ಕದಾಗಿದೆ ಅಂತಂದ್ರೆ ಆ ಈಗಿನ ಕಿಟಕಿಗಳಿಗೆ ಸಮನಾಗಿದೆ ಜಿ ಈ ಬಾಗಿಲು. ಅದೇ ಒಂದು ದೇವಸ್ಥಾನಕ್ಕೆ ಒಂದು ಇಷ್ಟು ಮನೆ, ಹಿಂದಿನ ಕಾಲದಲ್ಲಿ ಮನೆ ಬಾಗಿಲು ಕೂಡ ಇದೇ ತರ ಇತ್ತು. ಮತ್ತೆ ಈಗೇನು ರಿನೋವೇಷನ್ ಆದ್ಮೇಲೆ ಅದೇ ತರ ಉಳಿಸ್ಕೊಳ್ಳುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ, ದೊಡ್ಡದಾಗಿ ಏನು ಮಾಡಿಲ್ಲ. ಈ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಇನ್ನು ಆ ಭೈರವೇಶ್ವರ ದೇವಸ್ಥಾನದ್ದು ಕೂಡ ನಾವು ನೋಡ್ಬೋದು. ಯಾರೇ ಬಂದ್ರು ಕೂಡ ಬಾಗಿ ಒಳಗಡೆ ಹೋಗ್ಬೇಕು. ಹಾಗೆ ತುಂಬಾ ಚಿಕ್ಕದಾಗಿ ಇಲ್ಲಿನ ಬಾಗಿಲುಗಳಿದೆ. ಬನ್ನಿ, ಒಂದು ದೇವಸ್ಥಾನ ಒಂದು ಪ್ರದಕ್ಷಿಣೆ ಹಾಕೊಂಡು ಬರೋಣ. ನಾವಿವಾಗ ಹೊಳೆನರಸೀಪುರ ತಾಲೂಕು ಕಲ್ಲಳ್ಳಿ ಅಂತ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿನ ಈಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ. ನಮಗೆ ಪ್ರಾರಂಭದಲ್ಲೇ ಒಂದು ಶಿಲಾಶಾಸನ ಸಿಗುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ ಅಂತ ಈ ಶಿಲಾಶಾಸನ ಮುಖಾಂತರ ಗೊತ್ತಾಗುತ್ತೆ ನಮಗೆ. ಹಾಗೆ ಇಪ್ಪತ್ತೆರಡು ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ದೇವಸ್ಥಾನ ಓಪನ್ ಇದೆ, ಬಂದು ದೇವರ ದರ್ಶನವನ್ನ ಮಾಡೋಣ ಬನ್ನಿ. ನಾವೀಗ ನೋಡ್ಬೋದು, ನಮ್ಮ ಹತ್ರ ಇರೋದು ಒಂದೇ ಒಂದು ಫೋಟೋ, ಹಳೆ ಫೋಟೋ. ಅದು ಹಿಂದ್ಗಡೆಯಿಂದ ತೆಗೆದಿರುವಂಥ ಫೋಟೋ. ಫುಲ್ಲು ಶಿಥಿಲಾವಸ್ಥೆಗೆ ಹೋಗಿ ಪೂರ್ತಿ ಹುಲ್ಲು ಕಸಗಳೆಲ್ಲ ಬೆಳ್ಕೊಂಡಿತ್ತು ಈ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ. ಓಂ ನಮಃ ಶಿವಾಯ.
ದೇವಸ್ಥಾನ ಅಂತೂ ಮಸ್ತ್ ಇದೆ.
ಒಳಗಡೆ ಬಂದರೆ ತುಂಬ ಪ್ರಶಾಂತವಾಗಿದೆ ಮತ್ತು ತುಂಬ ಹೈಟ್ ಇಲ್ಲ ದೇವಸ್ಥಾನ. ಇಲ್ಲಿ ನೋಡ್ಬೋದು, ಸ್ವಲ್ಪ ಬಗ್ಗಿ ಹೋಗ್ಬೇಕಾಗಿರ್ಬೋದು ಅಂಥದ್ದು. ಆಮೇಲೆ ಸುತ್ತ ದೇವಸ್ಥಾನಕ್ಕೆ ಕೊಟ್ಟಿರೋ ದಾನಿಗಳ ಹೆಸರುಗಳನ್ನ ತುಂಬ ಹಾಕಿದ್ದಾರೆ. ಆಮೇಲೆ ಕಲ್ಲುಗಳು ನೋಡ್ಬೋದು. ಈ ಕಲ್ಲುಗಳು ನೋಡಿದ್ರೆ ಈಗಿನ ಕಾಲದ್ದು ಅಂತ ಅನ್ಸುತ್ತೆ. ಆ ಥರ ತುಂಬ ಕಲಾಕೃತಿ ಇಲ್ದೇ ಒಂದು ಸಿಂಪಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮೇಲ್ಗಡೆ ಒಂದು ಇಂಟರ್ಲಾಕ್ಸ್ ಥರ ನೋಡಿ ಯಾವ ಥರ ಮೇಲೆ ಇದನ್ನು ಮಾಡಿದ್ದಾರೆ ಅಂತ. ಹಾಗೆ ನಾವು ದೇವರ ದರ್ಶನವನ್ನು ಮಾಡೋಣ ಬನ್ನಿ. ನಾವಿಲ್ಲಿ ನಾವು ನೋಡ್ಬೋದು, ಮೊದಲಿಗೆ ನಂದಿಯನ್ನು ನೋಡ್ಬೋದು, ಹಾಗೆ ಶಿವಲಿಂಗ ಕೂಡ ನೋಡ್ಬೋದು. ತುಂಬ ಅತ್ತು ಅತ್ಯಂತ ಒಂದು ಚಿಕ್ಕದಾದ ಶಿವಲಿಂಗ. ಮತ್ತೆ ದೇವಸ್ಥಾನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಪುರಾತನದ್ದು ಅಂತ. ಹಾಗೆ ದೇವಸ್ಥಾನದ ಎರಡೂ ಬದಿಯಲ್ಲಿ ನಮಗೆ ಶಿವನ ಪರಿವಾರದ ಗಣೇಶ, ಹಾಗೆ ನಾಗರ ಕಲ್ಲುಗಳು, ತುಂಬ ಹಳೆಯ ಕಲ್ಲುಗಳು ಕೂಡ ನಾವಿಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ನೋಡ್ಬೋದು, ಇವತ್ತು ಇವತ್ತು ಕೂಡ ಪೂಜೆ ಆಗಿದೆ. ಯಾರೊಬ್ರು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಯೂಟ್ಯೂಬಲ್ಲಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡಿ, ಹಾಗೇನೆ ಶೇರ್ ಮಾಡಿ, ತುಂಬ ಜನಕ್ಕೆ ಈ ವಿಚಾರ ತಿಳಿಲಿ. ಹಾಗೆ ನಿಮ್ಮ ಅಭಿಪ್ರಾಯಗಳೇನಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.
ಧನ್ಯವಾದಗಳು.